ಆನಂದ್ ಅವರೇ, ಆನಂದ್ ಅವರೇ ಎಂದು ಮನೆ ಹೊರಗೆ ನಿಂತುಕೊಂಡ ಪ್ರಸಾದ್ ಕರೆಯುತ್ತಾನೆ. ಮನೆಯೊಳಗಿಂದ ಆನಂದ್ ಬರ್ತಾನೆ. ಪ್ರಸಾದ್ ಅವರೇ, ನೀವಾ? ಮನೆಯೊಳಗ್ ಬನ್ನಿ. ಇಬ್ಬರು ಮನೆಯೊಳಗೆ ಕೂತ್ಕೋತಾರೆ. ಏನ್ ಆಲೋಚಿಸಿದ್ದೀರಿ ಪ್ರಸಾದ್ ಅವರೇ? ಊರಿಗೆ ಹೋಗೋಣ ಅಂತ ಎಲ್ರೂ ನಿರ್ಣಯಿಸಿದ್ದೀವಿ ಆನಂದ್ ಅವರೇ. ಯಾವಾಗ ಹೋಗ್ತಾ ಇದ್ದೀರಾ? ನಾಳೆ ಅನ್ಕೋತಾ ಇದ್ದೀವಿ. ಈಗ ನಾವಿರ್ತಾ ಇರುವ ಮನೆಯ ಓನರ್ ಮಲ್ಲೇಶ್ ರಾತ್ರಿಗೆ ಬರ್ತೀನಿ ಅಂತ ಹೇಳಿದ್ದಾನೆ ಆನಂದ್ ಅವರೇ. ಲೆಕ್ಕ ನೋಡಿ ಅವ್ರ ದುಡ್ಡು ಅವ್ರಿಗೆ ಕೊಟ್ಟು ನಾಳೆ ಬೆಳಿಗ್ಗೆ ನಮ್ಮ ಊರಿನ ಬಸ್ ಹತ್ತುತ್ತೀವಿ. ಹನ್ನೊಂದು ಗಂಟೆಗೆಲ್ಲ ಊರಲ್ಲಿರ್ತೀವಿ. ಬದುಕೋದಕ್ಕೆ ಊರಲ್ಲಿ ಯಾವ ಕೆಲಸವೂ ಸರಿಯಾಗಿ ಇಲ್ಲ ಅಂತಲ್ವಾ ಪ್ರಸಾದ್ ಅವರೇ ನೀವು ಸಿಟಿಗೆ ಬಂದಿದ್ದು? ಹೌದು ಆನಂದ್ ಅವರೇ, ಆದ್ರೆ ಏನ್ ಮಾಡೋಣ ಹೇಳಿ, ಇಲ್ಲಿ ನಮಗೆ ಸರಿಯಾದ ಕೆಲಸ ಸಿಗ್ತಾ ಇಲ್ಲ. ವಾರದಲ್ಲಿ ಮೂರ್ ದಿನ ಮಾತ್ರ ಕೆಲಸ ಬರುತ್ತೆ, ಉಳಿದ ನಾಲ್ಕು ದಿನ ಮನೆ ಹತ್ರ ಖಾಲಿಯಾಗಿ ಇರ್ಬೇಕಾಗಿ ಬರುತ್ತೆ. ಅದಕ್ಕೆ ರೀ ಇದ್ದಿದ್ದೋ ಇಲ್ಲದೋ ತಿಂದು ಊರಲ್ಲೇ ಇರ್ತೀವಿ. ಸರಿ ಪ್ರಸಾದ್ ಅವರೇ, ರಾತ್ರಿಗೆ ನೀವೆಲ್ಲ ಸೇರಿ ನಮ್ಮನೆಗೆ ಊಟಕ್ಕೆ ಬನ್ನಿ. ಅಯ್ಯೋ ಯಾಕೆ? ಈ ರಾತ್ರಿಗೆ ಸರಿ ಹೋಗುವಷ್ಟು ಅಕ್ಕಿ ಬೇಳೆ ಸಾಮಾನಿದೆ, ಇದ್ರೆ ಇರ್ಲಿ ಬಿಡಿ, ಅದು ಮತ್ತೊಂದು ಹೊತ್ತಿಗೆ ಬರುತ್ತೆ. ಎಲ್ರೂ ಊಟಕ್ಕೆ ಬನ್ನಿ. ನೀವು ತುಂಬಾ ಒತ್ತಾಯ ಮಾಡ್ತಾ ಇದ್ದೀರಾ. ಮೇಲಾಗಿ ಈ ದಿನ ನಮ್ಮ ಮಗಳು ಹುಟ್ಟಿದ ದಿನ ಪ್ರಸಾದ್ ಅವರೇ. ಹೌದಾ? ಈಗ ಹುಡುಗಿ ಮನೇಲಿದ್ದಾಳಾ? ಇಲ್ಲ ರೀ, ಫ್ರೆಂಡ್ಸ್ ಜೊತೆ ಸೇರಿ ಹೊರಗೆ ಹೋಗಿದ್ದಾಳೆ. ಈ ವರ್ಷಕ್ಕೆ ಡಾಕ್ಟರ್ ಓದು ಮುಗಿದಿದೆ ಅವಳಿಗೆ. ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡ್ಬೇಕು. ಸರಿ ಆನಂದ್ ಅವ್ರೆ, ನಾವು ಕುಟುಂಬದ ಜೊತೆ ರಾತ್ರಿ ಭೇಟಿ ಆಗ್ತೀವಿ. ಮರೆತು ಹೋಗದೆ ಎಲ್ರು ಬನ್ನಿ. ಹಾಯಾಗಿ ಮಾತಾಡ್ಕೊಂಡು ಹುಟ್ಟಿದ ದಿನನ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ, ಸಂತೋಷವಾಗಿರೋಣ. ನೀವು ಮತ್ತೆ ಯಾವಾಗ ಭೇಟಿ ಆಗ್ತಿರೋ ಏನೋ. ಭೇಟಿ ಆಗೋದಂತೂ ಕಷ್ಟವೇ ಆನಂದ್ ಅವ್ರೆ. ಇನ್ನು ನಾನು ನಮ್ಮ ಹಳ್ಳಿ ಬಿಟ್ಟು ಸಿಟಿಗೆ ಬರಲ್ಲ, ಸಿಟಿನ ಬಿಟ್ಟು ನೀವು ಊರಿಗೆ ಬರಲ್ಲ. ಹಾಗಿದ್ದಾಗ ನಾವು ಹೇಗೆ ಭೇಟಿ ಆಗ್ತೀವಿ ಹೇಳಿ? ಯಾವಾಗ ಸ್ವಲ್ಪ ಅವಕಾಶವೂ ಇಲ್ಲ. ನಾನೇ ಯಾವುದೋ ಒಂದು ಸಮಯದಲ್ಲಿ ನನ್ನ ಕುಟುಂಬದ ಜೊತೆ ಸೇರಿ ನಿಮ್ಮ ಹಳ್ಳಿಗೆ ಬರ್ತೀನಿ ಬಿಡಿ. ಅದು ನಮ್ಮ ಅದೃಷ್ಟವೆಂದು ಭಾವಿಸ್ತೀವಿ. ನಿಮ್ಮನ್ನ ಅಪರೂಪವಾಗಿ ನೋಡ್ಕೋತೀವಿ. ಇನ್ನು ಹೋಗ್ ಬರ್ತೀನಿ ಎಂದು ಪ್ರಸಾದ್ ಅಲ್ಲಿಂದ ಹೊರಡುತ್ತಾನೆ. ಬಾಡಿಗೆ ಮನೆ ಜಗಲಿ ಮೇಲೆ ಕೂತ್ಕೊಂಡ ಅತ್ತೆ ಶಾರದಳ ಹತ್ತಿರಕ್ಕೆ ಸೊಸೆ ಅನಾಮಿಕ ಬರ್ತಾಳೆ. ಅತ್ತೆ. ಏನ್ ಸೊಸೆ, ತಿರುಗಿ ಊರಿಗೆ ಹೋಗೋದು ನಂಗೆ ಇಷ್ಟವಿಲ್ಲ ಅತ್ತೆ. ನಂಗ್ ಮಾತ್ರ ಇಷ್ಟ ಇದ್ಯಾ? ನಂಗೂ ಇಷ್ಟವಿಲ್ಲ ಸೊಸೆ. ಆದ್ರೆ ನಿಮ್ ಮಾವಯ್ಯ ಊರಿಗೆ ಹೋಗೋಣ ಅಂತ ಪಟ್ಟು ಹಿಡಿದಿದ್ದಾರಲ್ಲ ಮತ್ತೆ. ಮಾವಯ್ಯನ್ಗೆ ಅರ್ಥವಾಗುವಾಗೆ ಹೇಳಿ ಅತ್ತೆ. ಯಾರು ಎಷ್ಟು ಹೇಳಿದ್ರು ನಿಮ್ ಮಾವಯ್ಯ ಕೇಳಿಸ್ಕೊಳಲ್ಲಮ್ಮ. ನಾವು ಊರಿಗೆ ಹೋಗ್ಲೇಬೇಕಾಗತ್ತೆ. ಅಲ್ಲೇ ಇದ್ದು ಇದ್ದಾಗ ತಿನ್ಬಿಟ್ಟು ಇಲ್ದಿದ್ದಾಗ ಹಸುವಿನಿಂದ ಹಾಗೆ ಮಲಗ್ಬೇಕು.
ಅದಲ್ಲ ಅತ್ತೆ, ಊರಲ್ಲಿ ಕೆಲ್ಸ ಇಲ್ಲ ಅಂತ ತಾನೇ ನಾವು ಈ ಪಟ್ಟಣಕ್ಕೆ ಬಂದಿದ್ದು. ನೀನ್ ಹೇಳಿದ್ದು ನಿಜನೇ ಅಮ್ಮ, ಆದ್ರೆ ಏನ್ ಮಾಡೋಣ ಹೇಳು? ನಾವು ಖಚಿತವಾಗಿ ಮಾತಾಡಿದ್ರೆ ನಾನು ನನ್ ಮಗ ಊರಿಗೆ ಹೊರಟೋಗ್ತೀವಿ, ನೀವು ಅತ್ತೆ ಸೊಸೆಯರು ಇಲ್ಲೇ ಇರಿ ಅಂತ ಹೇಳ್ತಾರೆ. ಆಗ ಏನ್ ಮಾಡೋಣ ನೀನೇ ಹೇಳು. ಮಾವಯ್ಯ ಅವರು ಎಲ್ಲಿದ್ರು ನಾವು ಕೂಡ ಅಲ್ಲೇ ಇರ್ಬೇಕಲ್ವಾ ಅತ್ತೆ? ಅದಕ್ಕೆ ಅಲ್ವಾ ಮತ್ತೆ ನಾವು ಕೂಡ ಅವ್ರ ಜೊತೆ ಸೇರಿ ಹಳ್ಳಿಗೆ ಹೋಗ್ಲೇಬೇಕು ಎಂದು ಅತ್ತೆ ಸೊಸೆಯರು ಹಾಗೆ ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಇನ್ನು ಕೂಲಿಗಳ ಅಡ್ಡದ ಹತ್ತಿರ ರಮೇಶ್, ವಿನಯ್ ಇರುತ್ತಾರೆ. ಇವರಿಬ್ರು ಒಳ್ಳೆ ಸ್ನೇಹಿತರು. ಯಾರಾದ್ರೂ ಕೆಲ್ಸಕ್ಕಾಗಿ ಕರೀತಾರೆ ಏನೋ ಒಂದು ಆಸೆಯಿಂದ ನೋಡ್ತಾ ಇರ್ತಾರೆ. ವಿನಯ್, ನೋಡ್ತಾ ಇದ್ರೆ ನನಗೆ ಈ ದಿನ ಕೆಲ್ಸ ಸಿಕ್ಕೋ ಹಾಗಿಲ್ಲ. ಸಿಕ್ಕಿದ್ರೆ ಆನಂದ, ಸಿಕ್ಕದೆ ಇದ್ರೆ ದುಃಖ. ಅದಕ್ಕೂ ಹೆಚ್ಚಾಗಿ ನಾವೇನ್ ಮಾಡೋದೇನಿದೆ, ಅಷ್ಟೇ ಬಿಡು ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಒಬ್ಬ ದೊಡ್ಡವನು ಬಂಡಿ ಮೇಲೆ ಬರ್ತಾನೆ. ಹೇಳಿ ಸರ್, ಯಾವ ಕೆಲ್ಸವಿದೆ? ನಾವಿಬ್ರು ಇದೀವಿ ಸರ್. ಇಬ್ಬರು ಬೇಡಪ್ಪ, ಒಬ್ರು ಸಾಕು. ಅದು ಕೂಡ ದೊಡ್ಡ ಕೆಲ್ಸವೇನಲ್ಲ, ಒಂದ್ ಗಂಟೆ ಇದೆ ಅಷ್ಟೇ. ನಮ್ಮ ವಿನಯ್ ಬರ್ತಾನೆ, ಕರ್ಕೊಂಡು ಹೋಗಿ ಸರ್. ನೀನೇ ಹೋಗೋ, ಎರಡು ದಿನದಿಂದ ನಿಂಗೆ ಕೆಲ್ಸವೇನು ಸಿಕ್ಕಿಲ್ವಲ್ಲ, ನೀನೇ ಮಾಡ್ಕೊಳ್ಳೋ. ಹೇಗೋ ನಾನು ನಾಳೆ ಊರಿಗೆ ಹೊರಟೋಗ್ತಾ ಇದ್ದೀನಲ್ಲ. ಸರಿಯಪ್ಪ, ನೀನು ಮನೆಗೆ ಹೋಗು, ಕೆಲ್ಸ ಮಾಡ್ಕೊಂಡು ನಾನು ಮನೆಗೆ ಬರ್ತೀನಿ. ಹಾಗೆ ಕಣೋ ಎಂದು ರಮೇಶ್ ಮನೆಗೆ ಹೊರಟು ಹೋಗುತ್ತಾನೆ. ವಿನಯ್ ಆ ದೊಡ್ಡವನ ಜೊತೆ ಸೇರಿ ಹೋಗುತ್ತಾನೆ. ಹಾಗೆ ಸಮಯ ಕಳೆಯುತ್ತದೆ. ರಾತ್ರಿ ಎಲ್ಲರೂ ಸೇರಿ ಆನಂದ್ ಅವರ ಮನೆಗೆ ಹೋಗುತ್ತಾರೆ. ಕುಟುಂಬ ಸಭ್ಯರ ಜೊತೆ ಮಾಲಿನಿ ಅಂದವಾಗಿ ತಯಾರಾಗಿರುತ್ತಾಳೆ. ಎಲ್ರೂ ಶುಭಾಕಾಂಕ್ಷೆಗಳು ಹೇಳುತ್ತಾರೆ. ಆಗ ಮಾಲಿನಿಯ ತಾಯಿ ಅಪರ್ಣ ಅನಾಮಿಕಳನ್ನ ಕರೆದುಕೊಂಡು ಕಿಚನ್ ಒಳಗೆ ಹೋಗ್ತಾಳೆ. ಹೇಳಿ ಅಮ್ಮನವ್ರೆ. ಅನಾಮಿಕಾ, ನಿನಗೆ ನಾಟಿ ಕೋಳಿ ಸಾರು ಜೋಳದ ರೊಟ್ಟಿ ಮಾಡಕ್ ಬರುತ್ತಲ್ವಾ? ಚೆನ್ನಾಗಿ ಮಾಡ್ತೀನಿ. ಹಾಗಾದ್ರೆ ಮಾಡು ಅನಾಮಿಕಾ, ನಾನು ಮಿಕ್ಕ ಅಡಿಗೆನ ನೋಡ್ಕೋತೀನಿ ಎಂದು ಅಪರ್ಣ ಹೇಳಿ ಹೊರಟು ಹೋಗುತ್ತಾಳೆ. ಅನಾಮಿಕಾ ನಾಟಿ ಕೋಳಿ ಸಾರು ಜೋಳದ ರೊಟ್ಟಿ ಚಕಚಕ ಮಾಡ್ತಾ ಇರ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಒಂದು ಅರ್ಧ ಗಂಟೆಯ ನಂತರ ಎಲ್ಲರೂ ಡೈನಿಂಗ್ ಟೇಬಲ್ ಹತ್ರ ತಿನ್ನೋದಕ್ಕೆ ಕೂತ್ಕೋತಾರೆ. ಅಮ್ಮನವ್ರೆ, ನೀವು ಕೂಡ ಕೂತ್ಕೊಳ್ಳಿ, ನಾನ್ ಬಡಿಸ್ತೀನಿ. ನಾವು ಆಮೇಲೆ ತಿನ್ನೋಣ ಅನಾಮಿಕಾ. ಸರಿ ಅಮ್ಮನವ್ರೆ ಎಂದು ಎಲ್ಲರಿಗೂ ನಾಟಿ ಕೋಳಿ ಸಾರು ಜೋಳದ ರೊಟ್ಟಿ ಹಾಕುತ್ತಾಳೆ. ಎಲ್ರೂ ಸಂತೋಷದಿಂದ ತಿನ್ನುತ್ತಾರೆ. ಮಾಲಿನಿ ಬಹಳ ಸಂತೋಷ ಪಡ್ತಾಳೆ. ವಾವ್ ಅತ್ತಿಗೆ, ನಾಟಿ ಕೋಳಿ ಸಾರು ಜೋಳದ ರೊಟ್ಟಿ ಕಾಂಬಿನೇಷನ್ ಸೂಪರ್. ನಿಂಗೆ ಹಿಡಿಸ್ತಾ ಮಾಲಿನಿ? ನನ್ಗೆ ಎಲ್ಲ ಅತ್ತಿಗೆ, ಎಲ್ರಿಗೂ ಹಿಡಿಸಿದೆ. ಬೇಕು ಅಂದ್ರೆ ನೋಡು ಎಂದು ಸಾರಿಲ್ಲದ ಖಾಲಿ ಪಾತ್ರೆ ತೋರಿಸುತ್ತಾಳೆ. ನೋಡ್ತಿ ಅತ್ತಿಗೆ, ನಾಟಿ ಕೋಳಿ ಸಾರು ಜೋಳದ ರೊಟ್ಟಿ ಎಲ್ಲ ಆಗೋಯ್ತು. ಹೌದು ತಾಯಿ, ಎರಡು ತುಂಬಾ ಚೆನ್ನಾಗಿತ್ತು. ಮೊದಲೇ ಇದು ಚಳಿಗಾಲ, ಬಿಸಿ ಬಿಸಿ ನಾಟಿ ಕೋಳಿ ಸಾರು ಜೋಳದ ರೊಟ್ಟಿ ಮಾಡಿ ಮಾರಿದ್ರೆ ಒಳ್ಳೆ ಬಿಸ್ನೆಸ್ ಆಗುತ್ತೆ. ಹೌದು ಅದಕ್ಕೆ ಡ್ಯಾಡಿ ಕರೆಕ್ಟಾಗಿ ಹೇಳಿದ್ದಾರೆ. ರೋಡ್ ಪಕ್ಕದಲ್ಲಿ ಒಂದು ಒಳ್ಳೆ ಜಾಗ ನೋಡ್ಕೊಂಡು ಜೋಳದ ರೊಟ್ಟಿ ವಿತ್ ನಾಟಿ ಕೋಳಿ ಸಾರು ಅಥವಾ ನಾಟಿ ಕೋಳಿ ಸಾರು ಜೊತೆಗೆ ಜೋಳದ ರೊಟ್ಟಿ ಅಂತ ಬರೆದು ಮಾರಾಟ ಮಾಡೋತ್ತಿಗೆ ನಾಟಿ ಕೋಳಿ ಸಾರಿನಿಂದ ಘಮಘಮ ಅಂತ ಇರುವ ಜೋಳದ ರೊಟ್ಟಿ ಜೊತೆಗೆ ತಿನ್ನೋದಕ್ಕೆ ಬರ್ತಾರೆ. ಹೌದು ಅನಾಮಿಕಾ, ಹೇಗೂ ನಿನಗೆ ಜೋಳದ ರೊಟ್ಟಿ ನಾಟಿ ಕೋಳಿ ಸಾರು ಮಾಡೋಕ್ ಬರುತ್ತಲ್ಲ, ತಡ ಮಾಡದೆ ನಾಳೆಯಿಂದನೇ ನಾಟಿ ಕೋಳಿ ಸಾರು ವಿತ್ ಜೋಳದ ರೊಟ್ಟಿ ಅಂತ ಮಾರ್ಲಿಕ್ ಶುರು ಮಾಡು.
ಪ್ರಸಾದ್ ಅವರೇ, ಇನ್ನು ನೀವು ಊರಿಗೆ ಹೋಗಬೇಕಾದ ಅಗತ್ಯವಿಲ್ಲ, ಇಲ್ಲೇ ಇರಿ, ನಿಮಗ್ ಕೂಡ ಒಳ್ಳೆ ದಿನ ಬರುತ್ತೆ. ಹೌದು ಶಾರದತ್ಗೆ, ನಿನ್ನ ಸೊಸೆ ಅನಾಮಿಕಳ ಕೈಯಲ್ಲಿ ಅದ್ಭುತವಾದ ಅಡಿಗೆ ಅನ್ನುವ ಕಲೆ ಇದೆ. ಅದು ನಿಮ್ಮ ಕುಟುಂಬವನ್ನು ಕಾಪಾಡುತ್ತೆ. ಊರಿಗೆ ಹೋಗುವ ಆಲೋಚನೆ ಬಿಟ್ಬಿಡಿ. ನಾನು ಕೂಡ ಅದೇ ಮಾತು ಹೇಳ್ತಾ ಇದ್ದೀನಿ ಅಮ್ಮನವರೇ. ಬದುಕೋದಿಕ್ಕಾಗಿ ಸಿಟಿಗ್ ಬಂದ್ವಿ, ಇಲ್ಲೇ ಏನೋ ಕೆಲಸ ಮಾಡ್ಕೊಂಡು ಇರೋಣ ಅಂತ ಹೇಳಿದ್ರು ನಮ್ಮ ಮಾವಯ್ಯ ಕೇಳಿಸ್ಕೊತಾ ಇಲ್ಲ. ಆನಂದ್ ಅವರೇ, ನೀವು ಹೇಳಿದ ಆಲೋಚನೆ ಏನೋ ಚೆನ್ನಾಗಿದೆ, ಆದ್ರೆ ಬಂಡವಾಳಕ್ಕೆ. ಪ್ರಸಾದ್ ಅವರೇ, ನಾಟಿ ಕೋಳಿ ಸಾರು ವಿತ್ ಜೋಳದ ರೊಟ್ಟಿ ವ್ಯಾಪಾರಕ್ಕೆ ಬೇಕಾದಷ್ಟು ಬಂಡವಾಳ ನಾನು ಹಾಕ್ತೀನಿ. ಬಂದ ಲಾಭದಲ್ಲಿ ಇಪ್ಪತ್ತು ರೂಪಾಯಿ ತಗೋತೀನಿ, ಮಿಕ್ಕ ಎಂಬತ್ತು ರೂಪಾಯಿ ನಿಮ್ಗೆ ಇರುತ್ತಲ್ಲ. ಏನಂತೀಯ ಶಾರದಾ? ಸೊಸೆ ಒಪ್ಕೊಳ್ಳಿಯತ್ತೆ, ಮಾವಯ್ಯ ಹೇಳಿದ ಹಾಗೆ ಈ ಚಳಿಗಾಲದಲ್ಲಿ ನಾಟಿ ಕೋಳಿ ವಿತ್ ಜೋಳದ ರೊಟ್ಟಿ ವ್ಯಾಪಾರ ಚೆನ್ನಾಗಿ ನಡೆಯುತ್ತೆ. ಎಲ್ರೂ ಒಟ್ಟಾಗಿ ಮಾಡೋಣ. ಆನಂದ್ ಸರ್ ಹೇಳಿದ್ದು ಕೂಡ ಚೆನ್ನಾಗಿದೆ. ಒಪ್ಕೊಳ್ಳಿ ಮಾವಯ್ಯ, ನಮಗೂ ಒಳ್ಳೆ ದಿನ ಬರುತ್ತೆ. ಸರಿ ಅಮ್ಮ ಸೊಸೆ, ನೀನ್ ಹೇಳಿದ ಹಾಗೆ ಎಲ್ರೂ ಸೇರಿ ನಾಟಿ ಕೋಳಿ ಸಾರು ವಿತ್ ಜೋಳದ ರೊಟ್ಟಿ ವ್ಯಾಪಾರ ಶುರು ಮಾಡೋಣ. ಈ ಮಾತಂದ್ರಿ ಚೆನ್ನಾಗಿದೆ. ಇನ್ನು ನಾವು ಹೊರಡ್ತೀವಿ ಆನಂದ್ ಅವರೇ. ಹೊರಗೆ ತುಂಬಾ ಚಳಿ ಇದೆ, ಎಲ್ಲಿಗೆ ಹೋಗ್ತೀರಾ? ಈ ರಾತ್ರಿಗೆ ಇಲ್ಲೇ ಇದ್ಬಿಡಿ. ನಾಳೆಯಿಂದ ನಾಟಿ ಕೋಳಿ ಸಾರು ವಿತ್ ಜೋಳದ ರೊಟ್ಟಿ ವ್ಯಾಪಾರದಲ್ಲಿ ಬ್ಯುಸಿಯಾಗಿರ್ತೀರಾ ಅಂದ ಆನಂದನ ಮಾತನ್ನು ಪ್ರಸಾದ್ ಇಲ್ಲ ಅನ್ನಲಾರದೆ ಹೋಗುತ್ತಾನೆ. ಆ ರಾತ್ರಿಗೆ ಅಲ್ಲೇ ಇರ್ತಾರೆ. ಮಾರನೇ ದಿನ ಆನಂದನ ಹತ್ತಿರ ಪ್ರಸಾದ್ ದುಡ್ಡನ್ನು ತೆಗೆದುಕೊಂಡು ನಾಟಿ ಕೋಳಿ ಸಾರು ವಿತ್ ಜೋಳದ ರೊಟ್ಟಿ ವ್ಯಾಪಾರ ಮಾಡಲಿಕ್ಕೆ ಬೇಕಾದಷ್ಟು ಪಾತ್ರೆಗಳು, ಮಸಾಲೆ ಸಾಮಾನುಗಳು, ಜೋಳದ ರೊಟ್ಟಿ ಮಾಡಲಿಕ್ಕೆ ಬೇಕಾದ ಹಿಟ್ಟನ್ನು ಎಲ್ಲವನ್ನು ತೆಗೆದುಕೊಂಡು ಮನೆಗೆ ಬರುತ್ತಾರೆ. ಆ ದಿನ ಸಾಯಂಕಾಲ ರೋಡ್ ಪಕ್ಕದಲ್ಲಿ ಒಂದು ಒಳ್ಳೆಯ ಜಾಗವನ್ನು ನೋಡಿಕೊಂಡು ನಾಟಿ ಕೋಳಿ ಸಾರು ವಿತ್ ಜೋಳದ ರೊಟ್ಟಿ ಮಾಡಲಿಕ್ಕೆ ಶುರು ಮಾಡುತ್ತಾಳೆ ಅನಾಮಿಕಾ. ಅಮ್ಮ ಸೊಸೆ, ನೀನ್ ಹೇಳಿದ ಹಾಗೆ ಜೋಳದ ರೊಟ್ಟಿ ವ್ಯಾಪಾರ ಶುರು ಮಾಡಿದ್ವಿ, ಆದ್ರೆ ಏನಕ್ಕೆ ಎಷ್ಟು ದರ ಅಂತ ನಾವು ಆಲೋಚಿಸಲೇ ಇಲ್ವಲ್ಲ. ಹೌದು ಮಾವಯ್ಯ, ವ್ಯಾಪಾರದ ಬಗ್ಗೆ ಮಾತಾಡ್ಕೊಳ್ತಾ ನಿಜವಾದ ವಿಷಯ ನಾವು ಮರ್ತೇ ಹೋದ್ವಿ. ಯಾರಾದ್ರೂ ಬಂದು ಕೇಳಿದ್ರೆ ಏನ್ ಹೇಳೋಣ? ನೀನೇ ಆಲೋಚಿಸು ಸೊಸೆ. ಅತ್ತೆ, ಒಂದು ಕಪ್ ನಾಟಿ ಕೋಳಿ ಸಾರು, ಎರಡು ಜೋಳದ ರೊಟ್ಟಿ ಐವತ್ತು ರೂಪಾಯಿ ಇಡೋಣ. ಅಷ್ಟು ರೇಟ್ ಇಟ್ರೆ ಯಾರಾದ್ರೂ ತಿನ್ನೋದಕ್ಕೆ ಬರ್ತಾರ ಸೊಸೆ? ಅತ್ತೆ, ನೀವೇ ಆಲೋಚಿಸಿ. ಬೆಳಿಗ್ಗೆ ತಿಂಡಿ ತಿಂದ್ರು ಮೂವತ್ತು ರೂಪಾಯಿ, ಸಾಯಂಕಾಲ ಬಜ್ಜಿ ತಿಂದ್ರು ಮೂವತ್ತು ರೂಪಾಯಿ, ನಾಟಿ ಕೋಳಿ ಸಾರಿನ ಜೊತೆಗೆ ಎರಡು ರೊಟ್ಟಿ ಕೂಡ ಕೊಡುವಾಗ ಐವತ್ತು ರೂಪಾಯಿ ಕೊಡೋದು ತಪ್ಪೇನಲ್ಲ. ಸಿಂಗಲ್ ಜೋಳದ ರೊಟ್ಟಿ ಹತ್ತು ರೂಪಾಯಿ, ಒಂದು ಕಪ್ ನಾಟಿ ಕೋಳಿ ಸಾರು ಮೂವತ್ತು ರೂಪಾಯಿ. ಹಾಗೆ ಸೊಸೆ, ಮಾವಯ್ಯ ಅವರು ಬಂದವರಿಗೆ ಏನ್ ಬೇಕೋ ನೋಡ್ಕೋತಾರೆ. ನಾನಂತೂ ಚಕಚಕ ಜೋಳದ ರೊಟ್ಟಿ ನಾಟಿ ಕೋಳಿ ಸಾರು ಮಾಡ್ತೀನಿ. ಸರಿಯಮ್ಮ. ಅನಾಮಿಕಾ ಶುರು ಮಾಡಿದ್ದ ನಾಟಿ ಕೋಳಿ ಸಾರು ವಿತ್ ಜೋಳದ ರೊಟ್ಟಿ ವಾಸನೆ ಘಮ್ಮಂತ ಬರ್ತಾ ಇರುತ್ತೆ. ಆನಂದ ತನ್ನ ಕುಟುಂಬದ ಜೊತೆ ಅಲ್ಲಿಗೆ ಬರುತ್ತಾನೆ. ಬನ್ನಿ ಅಂತ ಕರೆದ ತಕ್ಷಣ ಬೇಗನೆ ಬಂದ್ಬಿಟ್ರಿ, ಬಹಳ ಸಂತೋಷ ಸಾರು. ಪ್ರಸಾದ್ ಅವರೇ, ನಮ್ಮ ಮಗಳು ಮಾಲಿನಿ ಕೈ ಬಹಳ ಒಳ್ಳೇದು. ಆಕೆ ಕೈಯಿಂದ ಏನು ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ, ಅದೃಷ್ಟ ಕಲಿತು ಬರುತ್ತೆ. ಅದಕ್ಕೆ ಮೊದಲ ಪ್ಲೇಟು ನನ್ನ ಮಗಳಿಗೆ ಕೊಡಿ. ತಪ್ಪದೆ ಸಾರ್ ಎನ್ನುತ್ತಾ ಒಂದು ಪ್ಲೇಟ್ನಲ್ಲಿ ಒಂದು ಕಪ್ ನಾಟಿ ಕೋಳಿ ಸಾರು, ಎರಡು ಜೋಳದ ರೊಟ್ಟಿಯನ್ನು ಹಾಕಿ ಕೊಡುತ್ತಾಳೆ.
ಎಷ್ಟಮ್ಮ ಅನಾಮಿಕಾ? ಐವತ್ತು ರೂಪಾಯಿ ಸಾರ್ ಎಂದು ಹೇಳುತ್ತಾಳೆ ಅನಾಮಿಕಾ. ಆನಂದಂ ಆ ದುಡ್ಡನ್ನು ಕೊಟ್ಟರು. ಹಾಗೆ ಆ ಚಳಿಯಲ್ಲಿ ಶುರು ಮಾಡಿದ ನಾಟಿಕೋಳಿ ಸಾರು ವಿತ್ ಜೋಳದ ರೊಟ್ಟಿ ವ್ಯಾಪಾರ ಮೂರು ಹೂವಿಗೆ ಆರು ಕಾಯಿಯ ಹಾಗೆ ಸಾಗುತ್ತಾ ಅವರಿಗೆ ಎಲ್ಲಿಲ್ಲದ ಆನಂದವನ್ನು ತರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಅದೇ, ನಾವು ಕೂಡ ಮನೆಯಲ್ಲಿ ಕ್ರಿಸ್ಮಸ್ ಹಬ್ಬ ಸೆಲೆಬ್ರೇಷನ್ ಮಾಡೋಣವಾ? ತಪ್ಪದೆ ಸೊಸೆ, ನಮ್ಮ ಮನೆಯಲ್ಲಿ ಪ್ರತಿ ಹಬ್ಬ ಸೆಲೆಬ್ರೇಟ್ ಮಾಡ್ಕೋಬೇಕು. ಅದು ಕೂಡ ಮಾಮೂಲಾಗಿ ಅಲ್ಲ ತಾಯಿ, ಘನವಾಗಿ ಅದ್ಭುತವಾಗಿ ನಡಿಬೇಕು. ನಮ್ಮನ್ ನೋಡಿ ಎಲ್ರೂ ಮೆಚ್ಕೋಬೇಕು. ನಮ್ ಹಾಗೆ ಪ್ರತಿಯೊಬ್ರು ಆಲೋಚಿಸ್ಬೇಕು. ಮತ್ತೆ ಮಾವಯ್ಯಂಗೂ ಅವರಿಗೂ ನೀವು ಹೇಳ್ತೀರಾ ಅತ್ತೆ? ಸೊಸೆ, ಈ ಮನೇಲಿ ಯಾರು ಏನಕ್ಕೂ ಅಡ್ಡ ಹೇಳಲ್ಲ. ಈ ಮನೇಲಿರೋರು ಎಲ್ಲ ಹಬ್ಬಗಳನ್ನ ಇಷ್ಟವಾಗಿ ನಡೆಸ್ಬೇಕು ಅಂತ ಅಂದ್ಕೊಳ್ಳೋರೆ ಹೊರತು ತಪ್ಪು ಹೇಳಲ್ಲ. ಅಂದ್ರೆ ಅತ್ತೆ, ನಾನ್ ಹೋಗಿ ನಮ್ಮ ಊರಿನವರಿಗೆ ನಮ್ಮ ಮನೇಲಿ ಕ್ರಿಸ್ಮಸ್ ಹಬ್ಬ ನಡೆಯುತ್ತೆ, ತಪ್ಪದೆ ಪ್ರತಿಯೊಬ್ರು ಬರ್ಬೇಕು ಅಂತ ಹೇಳ್ಬರ್ತೀನಿ. ಸೊಸೆ, ನೀನು ಒಂದು ದಿಕ್ಕಿಗೆ ಹೋಗಿ ಹೇಳು, ನಾನು ಇನ್ನೊಂದು ದಿಕ್ಕಿಗೆ ಹೋಗಿ ನಮ್ಮ ಮನೇಲಿ ಕ್ರಿಸ್ಮಸ್ ಹಬ್ಬನ ಬ್ರಹ್ಮಾಂಡವಾಗಿ ನಡೀತಾ ಇದೀವಿ, ಎಲ್ರು ಬನ್ನಿ ಅಂತ ಹೇಳಿ ಬರ್ತೀನಿ. ಅತ್ತೆ, ಸೆಲೆಬ್ರೇಷನ್ ಅಂದ್ರೆ? ಅನಾಮಿಕಾ, ಖರ್ಚಿಲ್ಲದೆ ಯಾವ ಹಬ್ಬವೂ ಗ್ರ್ಯಾಂಡ್ ಆಗಿ ನಡೆಯಲ್ಲ. ಪ್ರತಿ ಹಬ್ಬಕ್ಕೂ ದುಡ್ಡು ಬಹಳ ಅಗತ್ಯ. ಎಷ್ಟು ಖರ್ಚು ಮಾಡ್ತೀಯೋ ನಿನ್ನಿಷ್ಟ. ಕ್ರಿಸ್ಮಸ್ ಅನ್ನ ಹೇಗೆ ಸೆಲೆಬ್ರೇಟ್ ಮಾಡ್ಬೇಕು ಅಂತ ನೀನ್ ಅಂದ್ಕೋತಾ ಇದೀಯೋ ಹಾಗೆ ಮಾಡು. ಖರ್ಚಿನ ಬಗ್ಗೆ ನಾನೇನು ಅಡ್ಡ ಹೇಳಲ್ಲ. ಬೇಡ ಅಂತ ನಾನೇ ಯಾವತ್ತೂ ಅಡ್ಡ ಹೇಳಲ್ಲ. ನನ್ನೊಳ್ಳೆ ಅತ್ತೆ ಎಂದು ಸೊಸೆ ಅನಾಮಿಕಾ ಅತ್ತೆ ಶಾರದಳನ್ನ ಮೆಚ್ಚಿಕೊಳ್ಳುತ್ತಾಳೆ. ನೀನು ನನಗಿಂತ ಡಬಲ್ ಒಳ್ಳೆಯವಳು ಕಣೆ. ಧನಿಕ ಬಡವರು ಅಂತ ನೋಡಲ್ಲ, ಕಷ್ಟ ನಷ್ಟ ನೋಡ್ತೀಯ, ಕೈಲಾದಷ್ಟು ಸಹಾಯ ಮಾಡ್ತೀಯ. ಪ್ರತಿಯೊಬ್ಬರಲ್ಲೂ ನಿನ್ನ ಸಂತೋಷವನ್ನ, ನಿನ್ನ ಆನಂದವನ್ನ, ನಿನ್ನ ನಗುನ ನೋಡ್ಕೋತೀಯ. ಪ್ರತಿ ಹಬ್ಬವನ್ನು ನಮ್ಮನೆಯಲ್ಲಿ ಅದ್ಧೂರಿಯಾಗಿ ನಡೆಸ್ತೀಯ. ಎಲ್ರೂ ಸಮಾನ ಅಂತ ಮಾತಿನಲ್ಲಿ ಅಲ್ಲದೆ ಕೈಯಲ್ಲಿ ಮಾಡಿ ತೋರಿಸ್ತೀಯ. ನಿಜ ಹೇಳತ್ತೆ, ನೀವೆಲ್ರೂ ನನ್ನನ್ನ ಅರ್ಥ ಮಾಡ್ಕೊಳ್ದೆ ಹೋಗಿದ್ರೆ ನಾನೇನು ಮಾಡಕ್ಕಾಗ್ತಾ ಇರ್ಲಿಲ್ಲ. ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ನನಗೆ ಇದು ಸಾಧ್ಯವಾಗ್ತಾ ಇದೆ. ನಿನ್ನನ್ನ ನೋಡ್ತಾ ಇದ್ರೆ ನನಗ್ ಬಹಳ ಗರ್ವ ಅನ್ಸುತ್ತೆ ಸೊಸೆ. ಈ ಕ್ರಿಸ್ಮಸ್ ಅನ್ನು ಕೂಡ ಬಹಳ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡು. ಹಾಗೆ ಅತ್ತೆ ಎಂದು ಅತ್ತೆ ಸೊಸೆರು ಮಾತನಾಡಿಕೊಂಡು ಮನೆಯೊಳಗಿಂದ ಹೋಗುತ್ತಾ ಇರುವಾಗ ಹೊರಗಿನಿಂದ ತಂದೆ ಮಗ ಪ್ರಸಾದ್ ರಮೇಶರು ಬರುತ್ತಾರೆ. ಎಲ್ಲಿಗೆ ಶಾರದಾ, ಅತ್ತೆ ಸೊಸೆಯರಿಬ್ಬರು ಸೇರಿ ಹೋಗ್ತಾ ಇದ್ದೀರಾ? ಇನ್ನೂ ಅರ್ಥವಾಗಿಲ್ವಾಪ, ಕ್ರಿಸ್ಮಸ್ ಹಬ್ಬ ಬರ್ತಾ ಇದೆ ಅಲ್ಲ, ಈಗ ಅತ್ತೆ ಸೊಸೆಯರಿಬ್ಬರು ಊರೆಲ್ಲ ತಿರುಗುತ್ತಾ ಪ್ರತಿ ಮನೆಗೂ ಹೋಗಿ ನಮ್ಮನೇಲಿ ಕ್ರಿಸ್ಮಸ್ ಹಬ್ಬ ಅದ್ದೂರಿಯಾಗಿ ನಡೆಯುತ್ತೆ, ಪ್ರತಿಯೊಬ್ರು ಬನ್ನಿ, ಬಂದವರೆಲ್ಲರಿಗೂ ಸಾಂತಾ ಕ್ಲಾಸ್ ಗೊಂಬೆನ ಗಿಫ್ಟ್ ಆಗಿ ಕೊಡ್ತೀನಿ ಅಂತ ಹೇಳಕ್ ಹೋಗ್ತಾ ಇದ್ದಾರೆ ಅಲ್ವೇನಮ್ಮ? ಈ ಅತ್ತೆ ಸೊಸೆಯರ ಮನಸ್ಸನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀ ಮಗನೇ. ಇನ್ನು ತಡವೇಕೆ ಶಾರದಾ, ಹೋಗಿ ಹೋಗಿ ಮಾಡ್ಬೇಕಾದ್ದನ್ನ ಮಾಡಿ. ಮಾವಯ್ಯ, ದುಡ್ಡಲ್ವ ತಾಯಿ? ಹೌದು ಮಾವಯ್ಯ. ಎಷ್ಟು ಬೇಕೋ ಏನೇನ್ ತಗೊಂಬರ್ಬೇಕೋ ಎಲ್ಲ ಒಂದೇ ಸಲ ಹೇಳಮ್ಮ. ಎಲ್ಲದಕ್ಕೂ ಸೇರಿ ಬ್ಯಾಂಕಿಂದ ತಗೊಂಬರ್ತೀನಿ.
ಮನಸ್ಸಿರುವ ಮಾವಯ್ಯ ಅಂತ ಯಾರಾದ್ರೂ ಕೇಳಿದ್ರು ಅಂದ್ರೆ ನಾನು ಖಚಿತವಾಗಿ ನಿಮ್ ಹೆಸರೇ ಹೇಳ್ತೀನಿ ಮಾವಯ್ಯ. ಬಹಳ ಸಂತೋಷ ಸೊಸೆ, ಮೊದಲು ನೀವು ಹೋಗ್ ಬನ್ನಿ. ಅನಾಮಿಕಾ, ಮತ್ತೆ ನನ್ ಬಗ್ಗೆ ಏನು ಹೇಳಲ್ವಾ? ಏನ್ ಮಾತು, ನಿಮ್ ಬಗ್ಗೆ ಹೇಳ್ದೆ ಇರ್ತೀನ ಹೇಳಿ? ನನ್ ಗಂಡ ಬಂಗಾರ ಎಂದು ಅನಾಮಿಕಾ ಹೇಳುತ್ತಾ ಇರುವಾಗ ಮಧ್ಯದಲ್ಲಿ ಶಾರದಾ ಸೇರ್ಕೊಂಡು, ಹೆಂಡತಿ ಮಾತು ಕೇಳ್ತಾನೆ ಅಂತ ಹೆಂಡತಿ ಸೆರಗಿಡ್ಕೊಂಡು ಓಡಾಡೋ ಗಂಡ ಅಂತ ಹೇಳು ಸೊಸೆ. ಅಮ್ಮ ಎಂದು ಕೋಪದಿಂದ ಮನೆಯೊಳಗೆ ಹೋಗ್ತಾನೆ ರಮೇಶ್. ಅತ್ತೆ ಸೊಸೆಯರು ನಗುತ್ತಾ ಒಂದೊಂದು ದಿಕ್ಕಿಗೆ ಹೊರಟು ಹೋಗುತ್ತಾರೆ. ತಂದೆ ಮಗ ಮನೆಯಲ್ಲಿ ಕೂತ್ಕೊಂಡು, ಅಪ್ಪ, ಈ ಕ್ರಿಸ್ಮಸ್ ಸೆಲೆಬ್ರೇಷನ್ಗಾಗಿ ಎಷ್ಟು ಖರ್ಚಾಗುತ್ತೆ? ನನಗ್ ಮಾತ್ರ ಏನ್ ಗೊತ್ತು ಮಗನೇ, ಈ ಅತ್ತೆ ಸೊಸೆರು ಏನ್ ಮಾತಾಡ್ಕೋತಾ ಇದ್ದಾರೋ, ಹೇಗೆ ಈ ಕ್ರಿಸ್ಮಸ್ ಹಬ್ಬನ ಸೆಲೆಬ್ರೇಟ್ ಮಾಡ್ಬೇಕು ಅಂದ್ಕೊಂಡಿದ್ದಾರೋ ಗೊತ್ತಿಲ್ವಲ್ಲ. ಅಂದ್ರೆ ಅಪ್ಪ, ಈ ಅತ್ತೆ ಸೊಸೆರು ಬರುವವರೆಗೂ ವೇಟ್ ಮಾಡ್ಬೇಕು ಅನ್ನೋ ಮಾತು ಎಂದು ರಮೇಶ್ ಹೇಳುತ್ತಾ ಇರುವಾಗ ಸೆಲ್ ಫೋನ್ ಮೊಳಗುತ್ತದೆ. ಸಿಟಿಯಿಂದ ತಮ್ಮ ವಿನೋದ್ ಫೋನ್ ಮಾಡ್ತಾ ಇದ್ದಾನಪ್ಪ. ಮಾತಾಡು ಮಗನೇ. ಹಲೋ ತಮ್ಮ. ಅಣ್ಣಯ್ಯ, ಚೆನ್ನಾಗಿದ್ದೀಯಾ? ಆ ಎಲ್ಲ ಓಕೆ ತಮ್ಮ. ಇದಕ್ಕೂ ಮೊದ್ಲು ಅತ್ತಿಗೆ ಫೋನ್ ಮಾಡಿದ್ಲು ಅಣ್ಣಯ್ಯ. ನೀನ್ ಫೋನ್ ಬಂದಾಗ್ಲೇ ಅಂದ್ಕೊಂಡೆ ಕಣೋ, ಖಚಿತವಾಗಿ ನಿಮ್ಮ ಅತ್ತಿಗೆ ಅನಾಮಿಕಾ ಫೋನ್ ಮಾಡಿ ನಮ್ಮ ಮನೇಲಿ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂತ ಖಚಿತವಾಗಿ ಬರ್ಬೇಕು ಅಂತ ಹೇಳಿರ್ತಾಳೆ ಅಂದ್ಕೊಂಡೆ. ಹೌದು ಅಣ್ಣಯ್ಯ, ನೀನ್ ಅಂದ್ಕೊಂಡಿದ್ದು ನಿಜನೇ, ಅತ್ತಿಗೆ ಫೋನ್ ಮಾಡಿ ಹೇಳಿದಾಳೆ. ಇನ್ನೇನಕ್ಕೆ ತಡ ತಮ್ಮ, ಟಿಕೆಟ್ ಬುಕ್ ಮಾಡ್ಕೊಂಡು ನೀನು ನಾದಿನಿ ಬಂದ್ಬಿಡಿ. ಅಣ್ಣಯ್ಯ, ಅಪ್ಪ ಒಪ್ಕೊಂಡಿದ್ದಾರ? ನಿನ್ನ ಅತ್ತಿಗೆ ಕೇಳಿದ್ರೆ ಅಪ್ಪ ಖಂಡಿತವಾಗಿ ಒಪ್ಕೋತಾರೆ. ನೀನಾದ್ರೂ ಒಪ್ಕೋತೀಯ ಬಿಡು. ಅದು ಕೂಡ ನಿಜನೇ ಅಣ್ಣ. ಇನ್ನೇನು ಆಲೋಚಿಸದೆ ನೀನು ನಾದಿನಿ ಬಂದ್ಬಿಡಿ. ತಂಗಿ ಸುನೀತಾ ಕೂಡ ಫೋನ್ ಮಾಡಿದ್ಲು, ಅಮ್ಮ ಹೇಳಿದ್ಲಂತೆ. ಇನ್ನು ಅತ್ತೆ ಸೊಸೆರು ಅಂದ್ಕೊಂಡ ಮೇಲೆ ನಾವು ಇಲ್ಲ ಅನ್ನಕ್ಕಾಗಲ್ಲ, ಬಂದ್ಬಿಡಿ. ಸರಿ ಅಣ್ಣಯ್ಯ ಎಂದು ವಿನೋದ್ ಫೋನ್ ಅನ್ನು ಇಡುತ್ತಾನೆ. ಆಗಲೇ ಅವನ ಹೆಂಡತಿ ಮೇಘನ ಟೀ ಕಪ್ ಇಟ್ಕೊಂಡು ಬರ್ತಾಳೆ. ಏನಾಯ್ತು ರೀ? ನಿನ್ಗೊಂದು ವಿಷಯ ಹೇಳಿಲ್ವಲ್ಲ? ಇದುವರೆಗೂ ಹೇಳಿಲ್ಲ, ಈಗ ಹೇಳಿ. ಊರಿಂದ ಅನಾಮಿಕತ್ಗೆ ಫೋನ್ ಮಾಡಿದ್ದಾರೆ. ಅತ್ತೆ ಸೊಸೆಯರು ಸೇರಿ ಎಲ್ರನ್ನು ಕರೆದು ಮನೆಯಲ್ಲಿ ಕ್ರಿಸ್ಮಸ್ ಹಬ್ಬ ಮಾಡ್ತೀವಿ ಅಂತನಾ? ಓ ಅವು ಮೇಘನ, ಅಷ್ಟು ಖಚಿತವಾಗಿ ಹೇಗೆ ಹೇಳ್ತಾ ಇದೀಯಾ? ಈಗ ಬರುವ ಹಬ್ಬ ಕ್ರಿಸ್ಮಸ್ ಅಲ್ವೇನ್ರಿ? ಬಹಳ ಗ್ರ್ಯಾಂಡ್ ಆಗಿ ಕ್ರಿಸ್ಮಸ್ ಹಬ್ಬ ನಡೆಸ್ತೀವಿ ಅಂತ ನಮ್ಮನ್ನ ಬಾ ಅಂತ ಹೇಳಿದ್ದಾರೆ. ನಿಜ ಹೇಳ್ಬೇಕು ಅಂದ್ರೆ ಅತ್ತೆ ಅನಾಮಿಕಾ ಅಕ್ಕ ಇಬ್ರು ಒಳ್ಳೇದೇ ಮಾಡ್ತಾ ಇದ್ದಾರೆ. ಒಳ್ಳೇದ್ ಮಾಡ್ತಾ ಇದ್ದಾರಾ? ಹೌದು ರೀ, ಮನೆಯಲ್ಲಿ ದೊಡ್ಡ ಹಬ್ಬನ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡಿ ನಾವೆಲ್ಲರೂ ಒಂದೇ ಎನ್ನುವ ಭಾವವನ್ನು ಎಲ್ಲರಿಗೂ ಹಂಚ್ತಾ ಇದ್ದಾರೆ. ದುಡ್ಡಿರುವವರು ಒಂದು, ಇಲ್ಲದವರು ಮತ್ತೊಂದು ತರ ನೋಡೋದಿರೋದಿಲ್ಲ. ಎಲ್ಲರನ್ನು ಒಂದೇ ತರ ನೋಡ್ತಾರೆ. ಎಲ್ಲರಿಗೂ ಒಂದೇ ತರವಾದ ಊಟ ಹಾಕ್ತಾರೆ, ಒಂದೇ ತರವಾದ ಗಿಫ್ಟ್ಸ್ ಕೂಡ ಕೊಡ್ತಾರೆ. ಹೌದು ಮೇಘನಾ, ಊರಲ್ಲಿ ಅಮ್ಮ ಅತ್ತಿಗೆ ಸೇರಿ ಬಹಳ ಒಳ್ಳೇದು ಮಾಡ್ತಾ ಇದ್ದಾರೆ ಎಂದು ಇಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಶಾರದಾ ಅಪರ್ಣ ಮನೆಗೆ ಹೋಗುತ್ತಾಳೆ. ಏನ್ ಶಾರದಾ ಹೀಗ್ ಬಂದೆ? ಕ್ರಿಸ್ಮಸ್ ದಿನ ನೀನು ಮನೆಯವ್ರನ್ನೆಲ್ಲ ಕರ್ಕೊಂಡು ಮನೆಗ್ ಬಂದ್ಬಿಡು ಅಪರ್ಣ. ಅರ್ಥವಾಯ್ತು ಶಾರದಾ, ಅತ್ತೆ ಸೊಸೆಯರು ಸೇರಿ ಕ್ರಿಸ್ಮಸ್ ಹಬ್ಬ ಮಾಡ್ತಾ ಇದ್ದೀರಾ ಅನ್ನೋ ಮಾತು. ಹೌದು ಅಪರ್ಣ. ಅದು ನಮ್ಮ ಬೇಡ ಬೇಡ ಅಪರ್ಣ, ಬೇರೆ ಅನ್ನೋದು ನಮ್ಮ ಬಾಯಿಂದ ಬರಬಾರ್ದು. ಈ ಊರು ನಮ್ಮ ತಾಯಿ, ನಾವೆಲ್ಲರೂ ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು. ಪ್ರತಿ ಹಬ್ಬವನ್ನ ನಮಗಿರುವಷ್ಟರಲ್ಲಿ ನಾವು ನಡೆಸ್ಬೇಕು. ಎಲ್ರೂ ಒಂದೇ, ಎಲ್ಲದೂ ಒಂದೇ. ಸರಿ ಶಾರದಾ, ನಮ್ಮವ್ರನ್ನ ಕರ್ಕೊಂಡ್ ಬರ್ತೀನಿ ಎಂದು ಅಪರ್ಣ ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸೊಸೆ ಅನಾಮಿಕ ಕಮಲ ಮನೆಗೆ ಹೋಗುತ್ತಾಳೆ. ಕಮಲಕ್ಕ ಕಮಲಕ್ಕ ಎಂದು ಕರೆಯುತ್ತಾಳೆ. ಮನೆಯೊಳಗಿಂದ ಕಮಲ ಹೊರಗೆ ಬರ್ತಾಳೆ. ನೀನಾ ಅನಾಮಿಕಾ, ಮನೆಯೊಳಗ್ ಬಾ. ಮನೆಯಲ್ಲಿ ಬಂದು ಕೂತ್ಕೊಳ್ಳೋಷ್ಟು ಟೈಮ್ ಇಲ್ಲ ಅಕ್ಕ. ಕ್ರಿಸ್ಮಸ್ ಹಬ್ಬನ ನಮ್ಮ ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಎಲ್ರನ್ನೂ ಕರ್ಕೊಂಡು ಮನೆಗ್ ಬಂದ್ಬಿಡು. ಏನು ಕ್ರಿಸ್ಮಸ್ ಹಬ್ಬನ? ಕಮಲಕ್ಕ, ಅದಕ್ಕೂ ಹೆಚ್ಚು ಏನು ಮಾತಾಡ್ಬೇಡ. ನಮ್ಮೆಲ್ಲರಿಗೂ ಕ್ರಿಸ್ಮಸ್ ಹಬ್ಬ ಬಂದಿದೆ, ನಾವು ನಡ್ಸ್ಕೋತೀವಿ. ಬಾವನ್ನ ಮಕ್ಕಳನ್ನ ಕರ್ಕೊಂಡು ಮನೆಗ್ ಬಂದ್ಬಿಡು. ಊಟ ಹಾಕ್ತೀರಾ ಅನಾಮಿಕಾ? ಎಲ್ಲ ಇರುತ್ತೆ ಅಕ್ಕ, ನೀನು ಈ ವಾರ್ಡಲ್ಲಿರೋರೆಲ್ಲರಿಗೂ ಹೇಳಿ ನಮ್ಮ ಮನೆಗೆ ಕರ್ಕೊಂಬ. ಹಾಗೆ ಅನಾಮಿಕಾ ಎಂದು ಕಮಲ ಹೇಳುತ್ತಲೇ ಅನಾಮಿಕಾ ಮುಂದಕ್ಕೆ ನಡೆಯುತ್ತಾಳೆ. ಹಾಗೆ ಅತ್ತೆ ಸೊಸೆರು ಊರೆಲ್ಲ ತಿರುಗುತ್ತಾ ಕ್ರಿಸ್ಮಸ್ ಸೆಲೆಬ್ರೇಷನ್ ಬಗ್ಗೆ ಹೇಳುತ್ತಾರೆ. ಎರಡು ಮೂರು ಗಂಟೆಯ ನಂತರ ಮನೆಗೆ ಹೋಗುತ್ತಾರೆ. ಊರಲ್ಲಿ ಹೇಳೋದಾಗೋಯ್ತು ಶಾರದಾ? ಆಗೋಯ್ತು ರೀ. ಅತ್ತೆ ಸೊಸೆರು ಸೇರಿ ಈಗ ಹೇಳಿ, ಕ್ರಿಸ್ಮಸ್ ಸೆಲೆಬ್ರೇಷನ್ಗಾಗಿ ಏನೇನ್ ತಗೊಂಡ್ಬರ್ಬೇಕು, ಎಲ್ಲಿಂದ ತಗೊಂಡ್ಬರ್ಬೇಕು, ನೀವು ಹೇಗೆ ಸೆಲೆಬ್ರೇಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ನಾವು ನಿಮಗೆ ಯಾವ ರೀತಿಯಿಂದ ಸಹಾಯ ಮಾಡ್ಬೇಕು? ಕ್ರಿಸ್ಮಸ್ ಅಂತಲೇ ಪ್ಲಮ್ ಕೇಕ್ಸ್, ಫ್ರೂಟಿ ಕೇಕ್ ಹೆಚ್ಚಾಗಿ ನೆನ್ಪಿಗೆ ಬರುತ್ತೆ. ಪ್ಲಮ್ ಕೇಕ್ ದೊಡ್ಡ ತಗೊಂಬನ್ನಿ, ಎಲ್ರು ಸೇರಿ ಕಟ್ ಮಾಡೋ ಹಾಗಿರ್ಬೇಕು. ಇನ್ನು ದೊಡ್ಡ ಕ್ರಿಸ್ಮಸ್ ಟ್ರೀ ತಗೊಂಬನ್ನಿ, ನಮ್ಮನೆ ಮುಂದೆ ಬೆಳಗು ಹಾಗೆ ದೊಡ್ಡ ಸ್ಟಾರ್ ಒಂದು ತಗೊಂಬನ್ನಿ. ಮಗನೇ, ಒಂದು ಎರಡು ಸಾವಿರ ಸಾಂತಾಕ್ಲಾಸ್ ಗೊಂಬೆ ತಗೊಂಬ. ಅಷ್ಟೊಂದು ಗೊಂಬೆ ಏನಕ್ಕೆ ಶಾರದಾ? ಬಂದವರೊಬ್ಬೊಬ್ರಿಗೂ ಕೇಕ್ ಚೂರ್ ಜೊತೆಗೆ ಸಾಂತಾಕ್ಲಾಸ್ ಗೊಂಬೆ ಕೂಡ ಗಿಫ್ಟ್ ಆಗಿ ಕೊಡೋಣ ಅಂತ. ನೀವು ಅತ್ತೆ ಸೊಸೆಯರು ಸೂಪರ್. ಇನ್ನು ಹೇಳಿ. ಇನ್ನು ಅಷ್ಟೇ ಮಾವಯ್ಯ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶರು ಮನೆಯೊಳಗಿಂದ ಹೊರಡುತ್ತಾರೆ. ಕ್ರಿಸ್ಮಸ್ ಹಿಂದಿನ ದಿನ ರಾತ್ರಿ ವಿನೋದ್, ಮೇಘನಾ, ಸುನೀತಾ, ಅವಳ ಗಂಡ ಭಾರ್ಗವ್ ಬರುತ್ತಾರೆ. ಹನ್ನೊಂದೂವರೆ ಆಗುತ್ತಾ ಇರುವಾಗ ಅತ್ತೆ ಸೊಸೆಯರು ಮನೆಯನ್ನ ಡೆಕೋರೇಷನ್ ಇಂದ ತುಂಬಿಸುತ್ತಾರೆ. ಆ ಮನೆ ಬಣ್ಣ ಬಣ್ಣದಿಂದ ಬೆಳಗಿ ಹೋಗ್ತಾ ಇರುತ್ತದೆ. ಮನೆ ಮುಂದೆ ದೊಡ್ಡ ಕ್ರಿಸ್ಮಸ್ ಮರ ಬಣ್ಣ ಬಣ್ಣದ ಲೈಟ್ಸ್ ಇಂದ ಮಿಂಚ್ತಾ ಇರುತ್ತೆ. ಮನೆಯ ಮೇಲೆ ದೊಡ್ಡ ಸ್ಟಾರ್ ಬೆಳಗುತ್ತಾ ಕಾಣಿಸುತ್ತೆ. ಅಪರ್ಣ ಕಮಲಾಳ ಜೊತೆ ಊರಿನವರು ಬರುತ್ತಾರೆ. ಸರಿಯಾಗಿ ಹನ್ನೆರಡು ಗಂಟೆಗೆ ಮೆರ್ರಿ ಕ್ರಿಸ್ಮಸ್ ಎಂದು ಎಲ್ಲರೂ ಗಟ್ಟಿಯಾಗಿ ಅರಚುತ್ತಾರೆ. ಕೇಕ್ ಕಟ್ ಮಾಡ್ತಾರೆ. ಒಬ್ಬರಿಗೆ ಒಬ್ಬರು ಮೆರ್ರಿ ಕ್ರಿಸ್ಮಸ್, ಹ್ಯಾಪಿ ಕ್ರಿಸ್ಮಸ್ ಅಂತ ತಿನ್ನಿಸುತ್ತಾರೆ. ಅತ್ತೆ ಸೊಸೆಯರು ಸೇರಿ ಕಟ್ ಮಾಡಿದ ಕೇಕ್ ಚೂರ್ ಜೊತೆಗೆ ಸಾಂತಾ ಕ್ಲಾಸ್ ಗೊಂಬೆಯನ್ನ ಗಿಫ್ಟ್ ಆಗಿ ಕೊಡ್ತಾ ಇರ್ತಾರೆ. ಹಾಗೆ ಅನಾಮಿಕಳ ಮನೆಯಲ್ಲಿ ಚಳಿಯಲ್ಲಿ ಕ್ರಿಸ್ಮಸ್ ಹಬ್ಬ ಎಷ್ಟೋ ಬ್ರಹ್ಮಾಂಡವಾಗಿ ನಡೆಯುತ್ತೆ. ಪ್ರೇಕ್ಷಕರೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಮತ್ತೊಂದು ಆಸಕ್ತಿಕರ ವಿಡಿಯೋ ಜೊತೆ ಮತ್ತೆ ಸೇರೋಣ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.